ಪಿರಿಯಾಪಟ್ಟಣದ ಪಾಳ್ಯಗಾರನ ಸೋಲ್ಸೋಕ್ಕಾಗದೇ ಇರೋಂಥ ಸಂದರ್ಭದಲ್ಲಿ ನಮ್ಮನ್ನೆಲ್ಲ ನಮ್ಮ ಇಲ್ಲಿ ಪಾಳ್ಯಗಾರನ ಕರ್ಕೊಂಡೋಗಿ ಯುದ್ಧ ಮಾಡಿ ಸೋಲ್ಸಿದಂಥ ಘಟನೆಗಳು ನಮ್ಮ ಹಿರೀಕರು ನಮ್ಗೆ ಹೇಳಿರೋಂಥದ್ದು. ಅದು ಪ್ರತೀತಿಯಾಗಿ ಈ ಮಾಸ್ತಿಗಲ್ಲು ವೀರಗಲ್ಗಳನ್ನ ಇಲ್ಲಿ ಹಾಕೊಂಡಿದೀವಿ. ಏನೇ ಹೊರಗಡೆಯಿಂದ ಬಂದಂಥವ್ರು ಆ ಬಾರ್ಡ್ರ್ ವೀರನಗೆರೆ, ಅದಕ್ಕೆ ಬಾರ್ಡ್ರ್ ಆ ಹೆಸರು, ಆ ಗೆರೆ ಬಂದಿದ್ದ ಹೆಸರು ಅಲ್ಲಿಂದ Veeranagere. ಅವ್ರು ಏನೇ ಯಾರೇ ಹೊಸ ವ್ಯಕ್ತಿಗಳು ಬಂದರೆ ನಮ್ಮನ್ನು ಕೇಳಿ ಮಹಾರಾಜರ ಹತ್ರ ಹೋಗಿ ಇಂಥವ್ರು ಬಂದವ್ರೆ ಅಂತೇಳಿ ಅಲ್ಲೇ ಹೇಳಿದಾಗ ಅವ್ರನ್ನ ಕಳಿಸ್ಬೋದು ಅಂತೇಳಿ ಇಲ್ಲಿಂದ ಅವ್ರನ್ನ ಕಳಿಸೋಂಥದ್ದು ನಡೀತಾ ಇತ್ತು. ಆ ಗುಮ್ಚಿ ಮೇಲ್ಗಡೆ ಕಾವಲು ಕಾಯ್ತಾ ಇದ್ದಿದ್ದು, ಗಸ್ತು ತಿರುಗ್ತಾ ಇದ್ದಿದ್ದು ಇವತ್ತು ಇದೆ. ಅವತ್ತಿಂದ ನಮ್ಮ Veeranagere ಅಂತೇಳಿ ಹೆಸರು ಬಂತು. ಪಿರಿಯಾಪಟ್ಟಣದ ಪಾಳ್ಯಗಾರ ಇದ್ರು, ಆಗ ನಮ್ಮನ್ನ ಪಾಳ್ಯಗಾರರು ಅಂತ ಹೇಳ್ತಾ ಇದ್ರು. ಆಳ್ವಿಕೆ ಪಾಳ್ಯಗಾರ ಆಳ್ವಿಕೆ ಇತ್ತು. ಮಹಾರಾಜರು ಬಂದಂಥ ಸಮಯದಲ್ಲಿ ನಮಗೂ ಒಡನಾಟ, ಅವ್ರಿಗೂ ನಮಗೂ ತುಂಬ ಒಡನಾಟ ಚೆನ್ನಾಗಿತ್ತು. ನಮ್ಮಲ್ಲಿ ಸಿಪಾಯಿ ಒಂದಷ್ಟು ಜನ ಅಲ್ಲಿ ಇದಿದ್ರು, ಸಿಪಾಯಿಗಳಾಗಿದ್ದರು ಮಹಾರಾಜರು ಆಸ್ಥಾನದಲ್ಲಿ. ಸೆಲ್ವಪಿಳ್ಳೆ ಅಯ್ಯಂಗಾರವರು ಇದ್ರ ಬಗ್ಗೆ ನಮಗೆ ಗೊತ್ತಿರಲ್ಲ ಒಂದಷ್ಟು, ಪಾಪ ಅವರು ಒಂದಷ್ಟು ಸಾಕಷ್ಟು ನಮ್ಮ ಇತಿಹಾಸನೂ ಹೇಳಿದ್ರು. ಇದು ಹಾಳಾಗಬಾರ್ದು, ಹಳೆ ಪುರಾತನದ ಏನು ಕಲ್ಲುಗಳವೆ, ಮಾಸ್ತಿಗಲ್ಲು ವೀರಗಲ್ಲು ಇತಿಹಾಸ ನಮ್ದು ಏನೈತೆ ಏರಿಯಾ ಇತಿಹಾಸ, ಅದನ್ನು ಉಳಿಸ್ಬೇಕು ಅನ್ನೋ ಉದ್ದೇಶಕ್ಕೋಸ್ಕರ ನಾವು ಕಾಂಪೌಂಡ್ ಹಾಕೊಂಡು ರಕ್ಷಣೆ ಮಾಡ್ತಾ ಇದೀವಿ. ನನ್ನ ಹೆಸರು ಶ್ರೀನಿವಾಸ್ ಅಂತೇಳಿ, ಇದೇ Mysuru ಸಿಟಿ Veeranagere, ಇದೇ ಮೂಲದವರು. ನಾವು ವ್ಯವಸಾಯ ಮಾಡ್ಕೊಂಡಿರೋದು ಜೀವನ. ನಮ್ಮ ತಾತ ಮುತ್ತಾತ ಕಾಲದಿಂದನೂ ನಮ್ಮ Veeranagere ಭಾಗದಲ್ಲೆಲ್ಲ ವ್ಯವಸಾಯಗಾರರೇ. ನಮ್ಮದು Veeranagere ಬದನೇಕಾಯಿ ಅಂದರೆ ತಿಳಿದಿರಂಗೆ ಫೇಮಸ್ಸು, Mysuru ಮಲ್ಲಿಗೆ ಅಂದರೆ ವೀರನಗೆರೆಗೆ ಫೇಮಸ್ಸು. ಮತ್ತು ಈ ಮಾಸ್ತಿಗಲ್ಲು ವೀರಗಳ ಬಗ್ಗೆ ಹೇಳಬೇಕು ಅಂದರೆ ನಮ್ಮ ತಾತ ಮುತ್ತಾತನ ಕಾಲದಿಂದನೂ ಉಳಿಸ್ಕೊಂಬಂದಿರೋಂಥದ್ದು. ನಮ್ಗಾಗ ಮಹಾರಾಜರು ಒಡನಾಟ ತುಂಬ ಇತ್ತು. ಮತ್ತು ಪಿರಿಯಾಪಟ್ಟಣದ ಪಾಳ್ಯಗಾರನ ಸೋಲ್ಸೋಕ್ಕಾಗದೇ ಇರೋಂಥ ಸಂದರ್ಭದಲ್ಲಿ ನಮ್ಮನ್ನೆಲ್ಲ ನಮ್ಮ ಇಲ್ಲಿ ಪಾಳ್ಯಗಾರನ ಕರ್ಕೊಂಡೋಗಿ ಯುದ್ಧ ಮಾಡಿ ಸೋಲ್ಸಿದಂಥ ಘಟನೆಗಳು ನಮ್ಮ ಹಿರೀಕರು ನಮ್ಗೆ ಹೇಳಿರೋಂಥದ್ದು. ಅದು ಪ್ರತೀತಿಯಾಗಿ ಈ ಮಾಸ್ತಿಗಲ್ಲು ವೀರಗಲ್ಗಳನ್ನ ಇಲ್ಲಿ ಹಾಕೊಂಡಿದ್ದೀವಿ ಅಂತ ಹಿರೀಕರು ನಮಗೆ. ಮತ್ತು ಪ್ರತಿ ವರ್ಷ ಇದಕ್ಕೆ ಒಂದು ವಾರ ಪೂಜೆ ಮಾಡ್ತೀವಿ. ಒಂದು ವಾರ ಅಂದರೆ ಒಂದು ತಿಂಗಳು ಮಾರಿ ಸಿಡಿ ಹಬ್ಬ ಶುರು ಆಗುತ್ತೆ. ಆ ಮಾರಿ ಸಿಡಿ ಹಬ್ಬದಲ್ಲಿ ಬೆಳಗಿನ ಜಾವ ಸೂರ್ಯ ಮೂಡೋಕ್ಕೂ ಮುಂಚೆ ಎಡೆ ಹಾಕೋಂಥದ್ದು ಈ ಕಲ್ಲಿಗೆ, ಆ ಥರ ವ್ಯವಸ್ಥೆನೂ ಇದೆ. ನಮಗಿದು ತಾತ ಮುತ್ತಾತನ ಕಾಲದಿಂದ ಉಳಿಸ್ಕೊ ಬಂದಿರೋಂಥ ಕಲ್ಲುಗಳು. ಇದನ್ನು ನಾವು ಹಿಂಗೆ ಅದನ್ನು ಕೆಡಬಾರ್ದು ಅಂತೇಳಿ ಮುಂದಿನ ದಿನಗಳಲ್ಲಿ ಮಕ್ಕಳ ತಲೆಮಾರಿಗೂ ಇದು ಉಳ್ಕೊಂಡು ಹೋಗ್ಬೇಕು ಅಂತೇಳಿ ಇದನ್ನು ಸರಿ ಮಾಡ್ಕೆ ನೀಟಾಗಿ ಜೋಡಿಸಿ ಸರಿಪಡಿಸೋಂಥ ವ್ಯವಸ್ಥೆ ಮಾಡಬೇಕು ಅಂತ ತೀರ್ಮಾನ ಮಾಡ್ಕೊಂಡಿದ್ವಿ. ಇನ್ನು ಮುಂದೆ ಈ ಕಲ್ಲುಗಳ ಬಗ್ಗೆ ಸ್ವಲ್ಪ ನಮಗೂ ಹೊರಗಡೆ ನೋಡಿದಾಗ ನಮಗೂ ಇಷ್ಟ ಆಯ್ತದೆ, ಈಗ ನಾವು ಅದೇ ಥರ ಮಾಡಬೇಕು ಅಂತ ಈಗ ನಮ್ಮ ಮನ್ಸ್ಕೊಂಬಂದಿದೆ. ಇದೆಲ್ಲ ನಾವು ಮರ್ತುಬಿಟ್ಟಿದ್ವಿ. ನಮಗೆ ಮೈಕಾ ಪ್ರೇಮ್ ಕುಮಾರ್ ಮತ್ತು ಪಡೋಲಿ ರಾಮಕೃಷ್ಣವರು ಇವರೆಲ್ಲ ಅದಾದಮೇಲೆ ಸೆಲ್ವಪಿಳ್ಳೆ ಅಯ್ಯಂಗಾರವರು ಇದ್ರ ಬಗ್ಗೆ ನಮಗೆ ಗೊತ್ತಿರಲ್ಲ ಒಂದಷ್ಟು. ಪಾಪ ಅವರು ಒಂದಷ್ಟು ಸಾಕಷ್ಟು ನಮ್ಮ ಇತಿಹಾಸನೂ ಹೇಳಿದ್ರು. ನಮ್ಗೆ ಹಿರೀಕರು ಒಂದು ಸ್ವಲ್ಪ ಸ್ವಲ್ಪ ಅಲ್ಪ ಸ್ವಲ್ಪ ಹೇಳ್ಕೊಟ್ಟವ್ರೆ ಇದ್ರ ಬಗ್ಗೆ ಹೆಂಗೆ ಏನು ಅಂತ. ಹಂಗಾಗಿ ಇದನ್ನ ಉಳಿಸ್ಬೇಕು ಅಂತ ನಮ್ಮ ಆಲೋಚನೆ ಇದೆ ಮುಂದಿನ ದಿನ.
ಇದು ದೇವಸ್ಥಾನ ಇತ್ತು ಇಲ್ಲ ಆಸ್ಥಾನ ಇತ್ತು ಈ ಥರ ಕಲ್ಲು?
ಇದು ಪುರಾತನ ದೇವಸ್ಥಾನ, ಮಾದೇವಮ್ಮ ದೇವಸ್ಥಾನ ಅಂತೇಳಿ. ಈ ಮಾದೇವಮ್ಮನ ದೇವಸ್ಥಾನದಲ್ಲಿ ಈ ಕಲ್ಲುಗಳು ತಂದು ಹಾಕಿದ್ರು. ಮೊದಲು ನಮ್ಮ ಏರಿಯಾದಲ್ಲಿ ಮೊದಲನೇ ಹಬ್ಬ ಮಾದೇವಮ್ಮನ ದೇವಸ್ಥಾನ. ಈ ಹಬ್ಬಕ್ಕೆ ಇಲ್ಲಿಂದ ಮಂಟಪದ ರಸ್ತೆ ಅಂತ ಐತೆ, ರಾಜಬೀದಿ ಅಂತೇಳಿ. ಇದು ಈ ದೇವಸ್ಥಾನದಿಂದ ಅಶೋಕ ರೋಡ್ ತನಕ ಹಸಿ ಚಪ್ರ ಹಾಕಿ ಈ ರೈತರು ನಾವು ಏನೇನು ಬೆಳೆದಿರ್ತೀವಿ ಅದನ್ನೆಲ್ಲ ತರಕಾರಿ ಆಗಲಿ, ಎಳ್ಳೀರಾಗಲಿ, ಬಾಳೆಗೊನೆ ಆಗಲಿ ಆ ಚಪ್ರದಡಿಲಿ ಕಟ್ಟಿ ಈ 9 ದಿನ ಬಂಡಿ ಜಾತ್ರೆ ಅಂತ ನಡೀತಾ ಇತ್ತು. ಈ ದೇವಸ್ಥಾನ ಬಂಡಿ ಜಾತ್ರೆಯಲ್ಲಿ 9 ದಿನ ನಡೆದು ಆವಾಗ ಈ ಹಬ್ಬ ಅಂದರೆ ಅವತ್ತಿನ ಕಾಲದಲ್ಲಿ ದೊಡ್ಡ ಹಬ್ಬ ನಮಗೆ. ಹೊಸ ಬಟ್ಟೆ ಹೊಲ್ಸಂಥ ಪದ್ಧತಿ ಈಗೇನು ಹಬ್ಬಗಳಿಗೆಲ್ಲ ಪ್ರತಿ ಹಬ್ಬಕ್ಕೆ ಮಾಡ್ತಾರೆ, ಆಗ ನಮಗೆ ಈ ಮಾದೇವಮ್ಮನ ಹಬ್ಬ ಅಂದರೆ ಹೊಸ ಬಟ್ಟೆ ಹೊಲ್ಸಂಥ ಪದ್ಧತಿ ಅವತ್ತಿತ್ತು. 9 ದಿನ ನಡೀತಿತ್ತು. ಮಧ್ಯದಲ್ಲಿ ಏನೋ ಕಾರಣಾಂತರದಿಂದ ಈ ಹಬ್ಬಗಳು ನಿಂತೋದ. ಅದು ಪ್ರಯುಕ್ತ ನಾವು ಬಿಡೋದು ಬೇಡ ಅಂತೇಳಿ ಒಂದು ದಿನದ ಮಟ್ಟಿಗೆ ಈ ಉತ್ನಳ್ಳಿ ಜಾತ್ರೆ ಆದ್ದು ಇನ್ನೊಂದಕ್ಕೆ ಹುಣ್ಣಿಮೆ ದಿನ ಈಗ ಜಾತ್ರೆ ಮಾಡ್ತೀವಿ. ಇದನ್ನು 2 ದಿನ ಜಾತ್ರೆ ಮಾಡ್ತೀವಿ, ಅನ್ನದಾನ ಮತ್ತು ಜಾತ್ರಾ. ಈ ಮೂಲಾದಿಂದ ಹೊರಗಡೆ ಹೋಗಿರೋಂಥವ್ರು ಈ ದೇವಸ್ಥಾನಕ್ಕೆ ಬಂದು ಪೂಜೆ ಕೊಡ್ತಾರೆ. ಇವತ್ತು ಪ್ರತತಿ ಇದೆ.
ಈ ಕಲ್ಲು ನೀವು ನೋಡಿದ್ರ? ಮುತ್ತಾತ ಕಾಲದಿಂದ ಪೂಜೆ ಮಾಡ್ತಾ ಇದ್ದಿದ್ದು ನೀವು ಏನೋ ನೋಡಿದ್ರ?
ಖಂಡಿತ ಖಂಡಿತ. ನಮ್ಮ ತಾತನ ಕಾಲದಿಂದನೂ ನಾವು ಸಣ್ಣ ಹುಡುಗರು, ನನಗೆ ಈಗ 53 ವರ್ಷ, ನಾನು ಸಣ್ಣ ಹುಡುಗನಿಂದನೂ ಏನು ಮಾಡ್ತಾರೆ ಅಂತ ನನಗೊಂಥರ ಕುತೂಹಲ. ಯಾಕೆ ಪೂಜೆ ಮಾಡ್ತೀರಾ, ಇದು ಏನು ಕಲ್ಲು, ಇದೇನು ದೇವ್ರಾ, ಏನು ಎತ್ತ ಅಂತ ಕೇಳಿದಾಗ ಅವ್ರು ಸ್ವಲ್ಪ ಸ್ವಲ್ಪ ಹಿಂಗೆ ಹೇಳ್ಕೊಡೋರು. ಪಿರಿಯಾಪಟ್ಟಣದ ಪಾಳ್ಯಗಾರ ಇದ್ರು, ಆಗ ನಮ್ಮನ್ನ ಪಾಳ್ಯಗಾರರು ಅಂತ ಹೇಳ್ತಾಯಿದ್ರು. ಆಳ್ವಿಕೆ ಪಾಳ್ಯಗಾರ ಆಳ್ವಿಕೆ ಇತ್ತು. ಮಹಾರಾಜರು ಬಂದಂಥ ಸಮಯದಲ್ಲಿ ನಮಗೂ ಒಡನಾಟ, ಅವ್ರಿಗೂ ನಮಗೂ ತುಂಬ ಒಡನಾಟ ಚೆನ್ನಾಗಿತ್ತು. ಹಾಗಾಗಿ ನಾವು ಅವರು ನಮ್ಮಲ್ಲಿ ಸಿಪಾಯಿ ಒಂದಷ್ಟು ಜನ ಅಲ್ಲಿ ಇದಿದ್ರು, ಸಿಪಾಯಿಗಳಾಗಿದ್ದರು ಮಹಾರಾಜರು ಆಸ್ಥಾನದಲ್ಲಿ. ಮತ್ತು ನಮ್ಮನ್ನು ಯುದ್ಧದ ಕಾಲದಲ್ಲಿ ನಮ್ಮ ತಾತರನ್ನೆಲ್ಲ ಬಳಸ್ಕೊತಾ ಇದ್ರು ಅಂತ ನಮ್ಮ ತಾತ, ನಮ್ಮ ತಂದೆ ಇವರೆಲ್ಲ ಹೇಳ್ತಾ ಇದ್ರು. ಅದನ್ನು ನಾವು ಒಂಚೂರು ಕೇಳ್ಕೊಂಡು ಒಂಚೂರು ಇಟ್ಕೊಂಡಿದ್ವಿ ಜ್ಞಾಪಕದಲ್ಲಿ.
ನೀವು ಈಗ ಕಾಂಪೌಂಡ್ ಹಾಕ್ಬಿಟ್ಟಿದ್ದೆಲ್ಲ ಸುತ್ತ, ಏನಕ್ಕೋಸ್ಕರ?
ಹಾಂ, ಇದನ್ನು ಸೇಫ್ಟಿ ಮಾಡೋಕ್ಕೋಸ್ಕರ. ಇದನ್ನ ಈಗ ನಾವು ಕಾಂಪೌಂಡ್ ಹಾಕ್ದೆ ಬಿಟ್ರೆ ಈಗಲೇ ನೋಡಿ ಸ್ವಲ್ಪ ಹಿರೀಕರು ಅವ್ರ ತಲೆಯಲ್ಲಿ ಮಾಡಬೇಕು ಅಂದ್ಕೊಂಡಿದ್ರು, ವಯಸ್ಸಾಯಿತು, ಈಗ ಹೊಸ ಯುವಕರು ಬಂದಿದ್ದಾರೆ. ನಾನು ಸಾಕಷ್ಟು ಇದ್ರ ಬಗ್ಗೆ ನಮ್ಮ ಸೆಲ್ವಪಿಳ್ಳೆ ಅಯ್ಯಂಗಾರ್ ಸಾಹೇಬರು ಅವರು ಸಾಕಷ್ಟು ಹೇಳೋರೆ, ಗುರುಗಳು ಹೇಳಿ ಇದ್ರ ಬಗ್ಗೆ ನೀವು ಇದನ್ನ ಬಗ್ಗೆ ಉತ್ತೇಜನ ತಗೊಂಡು ಇದನ್ನ ಇಂಪ್ರೂವ್ ಮಾಡಿ, ನಾಳೆ ದಿನ ಜನಗಳು ಬಂದರೆ ನಿಮ್ಮ ಏರಿಯಾನೂ ಒಂದು ಒಳ್ಳೆ ಹೆಸರಾಗುತ್ತೆ ಅಂತ ಹೇಳೋರೆ. ಈಗ ಇದ್ರ ಬಗ್ಗೆ ನಾನು ಎಲ್ಲ ದೊಡ್ಡ ದೊಡ್ಡವರು ಯಜಮಾನ್ರಿಗೆ, ಊರ ಯಜಮಾನ್ರಿಗೆಲ್ಲ ಹೇಳ್ಕೊಂಡು ಇದ್ರ ಬಗ್ಗೆ ಕ್ಲೀನ್ ಮಾಡಿ ಇದನ್ನೆಲ್ಲ ಜೋಡಿಸೋಂಥ ಪ್ರಯತ್ನ ಮಾಡಿ ಅಂತ ಎಲ್ರಿಗೂ ಹೇಳಿದ್ದೀನಿ. ಅವರೆಲ್ಲ ಮನ್ಸು ಕೊಟ್ಟಿದ್ದಾರೆ. ಇನ್ಮೇಲೆ ಇದನ್ನ ಉಳಿಸ್ಬೇಕು ಅನ್ನೋ ಉದ್ದೇಶಕ್ಕೋಸ್ಕರ ನಾವು ಕಾಂಪೌಂಡ್ ಹಾಕೊಂಡು ಇದು ಹಾಳಾಗಬಾರ್ದು. ಹಳೆ ಪುರಾತನದ ಏನು ಕಲ್ಲುಗಳವೆ, ಮಾಸ್ತಿಗಲ್ಲು ವೀರ್ಗಲ್ಲು ಇತಿಹಾಸ ನಮ್ದು ಏನೈತೆ ಏರಿಯಾ ಇತಿಹಾಸ, ಅದನ್ನು ಉಳಿಸ್ಬೇಕು ಅನ್ನೋ ಉದ್ದೇಶಕ್ಕೋಸ್ಕರ ನಾವು ಕಾಂಪೌಂಡ್ ಹಾಕೊಂಡು ರಕ್ಷಣೆ ಮಾಡ್ತಾ ಇದೀವಿ.
ನಿಮಗೆ ಈ ಕಲ್ಲೇ ಇತಿಹಾಸನಾ ಇವ್ರಿಗೆ?
ಖಂಡಿತ. ಈ ಕಲ್ಲಲ್ಲದೆ ಇನ್ನೊಂದು ನಮ್ಮ CPC polytechnic ಹತ್ರ ದೊಡ್ಡ ಗೋಪುರ ಇದೆ, ಗುಮ್ಚಿ ಅಂತೇಳಿ. ಆವಾಗ Mysuru ಸಿಟಿ ಬಾರ್ಡ್ರ್ ಇದೆ ಲಾಸ್ಟು, ಅದು ಮುಂದಕ್ಕೆಲ್ಲ ಜಮೀನು ಕಾಡು ಇತ್ತಂತೆ. ಏನೇ ಹೊರಗಡೆಯಿಂದ ಬಂದಂಥವ್ರು ಆ ಬಾರ್ಡ್ರ್ ವೀರನ ಗೆರೆ, ಅದಕ್ಕೆ ಬಾರ್ಡ್ರ್ ಆ ಹೆಸರು, ಆ ಗೆರೆ ಬಂದಿದ್ದ ಹೆಸರು ಅಲ್ಲಿಂದ ವೀರನ ಗೆರೆ. ಅವ್ರು ಏನೇ ಯಾರೇ ಹೊಸ ವ್ಯಕ್ತಿಗಳು ಬಂದರೆ ನಮ್ಮನ್ನು ಕೇಳಿ ಮಹಾರಾಜರ ಹತ್ರ ಹೋಗಿ ಇಂಥವ್ರು ಬಂದವ್ರೆ ಅಂತೇಳಿ ಅಲ್ಲೇ ಹೇಳಿದಾಗ ಅವ್ರನ್ನ ಕಳಿಸ್ಬೋದು ಅಂತೇಳಿ ಇಲ್ಲಿಂದ ಅವ್ರನ್ನ ಕಳಿಸೋಂಥದ್ದು ನಡೀತಾ ಇತ್ತು. ಮತ್ತು ಆ ಬತೇರಿ ಸುತ್ತ ಗಸ್ತು ತಿರುಗ್ತಾ ಪೆಂಜಿಡ್ಕೊಂಡು, ಈ ಬತೇರಿ ಗೋಡೆ, ಬತೇರಿ ಅಂತ ಹೇಳ್ತಾರೆ, ಆಗ ಗೋಡೆ ಐತೆ, ಅವು ಎರಡು ಮಾರಿದೆ, ಮೇಲ್ಗಡೆ ಆರಾಮಾಗಿ ಒಬ್ಬ ಮನುಷ್ಯ ಪೆಂಜಿಡ್ಕೊಂಡು ಓಡಾಡ್ತಿದ್ರು ಅಂತ ಹೇಳ್ತಾರೆ. ಮತ್ತು ಈ ರಕ್ಷಣೆಗೆ ಈ ಬಂದೂಕಗಳು ಮಡಿಕೊಳ್ಳೋಕ್ಕೆ ಈ ಗ್ಯಾಪ್ಗಳು ಅಂಥ ರಕ್ಷಣೆಗಳು ಮಡಿಕೊಳ್ಳೋಕೆ ಅದೆಲ್ಲ ಇವತ್ತಿಗೂ ಇದೆ. ಅದು ಆ ಗುಮ್ಚಿ ಮೇಲ್ಗಡೆ ಕಾವಲು ಕಾಯ್ತಾ ಇದ್ದಿದ್ದು, ಗಸ್ತು ತಿರುಗ್ತಾ ಇದ್ದಿದ್ದು ಇವತ್ತು ಇದೆ. ಅವತ್ತಿಂದ ನಮ್ಮ Veeranagere ಅಂತೇಳಿ ಹೆಸರು ಬಂತು ಅಂತ ಹಿರೀಕರು ನಮಗೆ ಹೇಳಿದ್ದಂಥದ್ದು.
ಈ ಕಲ್ಲು ನನ್ನ ಪ್ರಕಾರ ಮುತ್ತಾತನ ಕಾಲದ ಇಲ್ಲ?
ಇಲ್ಲ, ಮುತ್ತಾತನ, ತಾತ ಮುತ್ತಾತನ ಕಾಲದ್ದು. ಮತ್ತು ಆಗ್ಲಿಂದ ನಮ್ಮಲ್ಲಿ ಜಾಸ್ತಿ ಗರಡಿ ಮನೆಗಳೈತೆ. ಕಡಿಮೆ ಅಂದ್ರೆ ಈಗ ಒಂದು 8-9 ಗರಡಿ ಮನೆಗಳವೆ. ಕುಸ್ತಿ ಗಿಸ್ತಿ ಪ್ರತಿಯೊಂದು ಹಳಬ್ರು ಏನು ಮಾಡ್ಕೊಬಂದವ್ರು. ಈಗ ಇದೆಲ್ಲ ಇಲ್ಲ, ಪಾಳ್ಯಗಾರ ಇರಲಿಲ್ಲ ಅಂದರೆ ಗರಡಿ ಮನೆಗಳೇ ಇರ್ತಿರ್ಲಿಲ್ಲ. ಗರಡಿ ಮನೆ ಹೆಂಗೆ ಸೃಷ್ಟಿ ಆಯಿತು ಅಂದರೆ ಪಾಳ್ಯಗಾರ ಇದ್ರು ಅಂತ ನಮಗೂ ನಮ್ಮ ತಲೆಗೂ. ಮತ್ತು ಈ ಕಲ್ಗಳು ಹೆಂಗೆ ಬಂತು ಅಂದರೆ ಯುದ್ಧ ಮಾಡಿರೋ ಸಂದರ್ಭದಲ್ಲಿ ಅವಾಗ ತಂದು ಅವ್ರ ನೆನಪಿಗಾಗಿ ಇಟ್ಕೊಂಡ್ರು ಅನ್ನೋ ಒಂದು.
ಈಗ ಚಿತ್ರಗಳು ಬಿಡ್ಸಿದ್ರೆ ಮಹಾರಾಜರದ್ದಿದೆ, ಇದ್ರದ್ದಿದೆ, ಅದು ಅರ್ಥ.
ಇದ್ರ ಅರ್ಥ ನಮಗೂ ನಮ್ಮ ಸಲುಪೆ ಇದ್ರನ್ನ ಅರ್ಥ ಅಂದರೆ ನನಗೂ ಗೊತ್ತಾಗಲ್ಲಣ್ಣ. ಮಾಸ್ತಿಗಲ್ಲು ವೀರಗಲ್ಲು ಅಂದರೆ, ಮಾಸ್ತಿಗಲ್ಲು ಅಂದರೆ ಆ ಸತಿ ಅವ್ರಿಗೋಸ್ಕರ ಗಂಡ ತೀರೋದ್ಮೇಲೆ ಸತಿ ಅವ್ರಿಗೋಸ್ಕರ ಬೆಂಕಿಗಾರಿದ್ದು, ಗಂಡನಿಗೋಸ್ಕರ ಪ್ರಾಣ ತ್ಯಾಗ ಮಾಡಿದ್ದು ಅಷ್ಟು. ಆಮೇಲೆ ವೀರಗಲ್ಲು ಅಂದರೆ ವೀರ ಹೋರಾಟದಿಂದ ಯುದ್ಧದಲ್ಲಿ ಮಡಿದಂಥ ಸೈನಿಕರಿಗೋಸ್ಕರ ನೆನಪಾಗಿ ಮಾಡ್ತಿದ್ರು ಅಂತ ನಮ್ಗೆ ಈಗೀಗ ಒಂದಷ್ಟು ಪುಸ್ತಕಗಳು ನೋಡೋಂಥದ್ದು, ಕೆಲವರು ವಿದ್ಯಾವಂತರು ಹೇಳ್ದಂಥದ್ದು, ಇಂಥ ವಿಚಾರ ತಿಳ್ಕೊಂಡು ನಮಗೂ ಗೊತ್ತಿರಲ್ಲ ಇದ್ರ ಬಗ್ಗೆ ಹೆಂಗೆ ಏನು ಅಂತ. ನಮ್ಗೆ ಹಿರೀಕ್ಳ ಯುದ್ಧಕ್ಕೆ ಹೋಗಿದ್ವಿ, ಅವಾಗ ಕೊಟ್ಟರು, ಇಲ್ಲಿ ತಂದು ಮಡಗಿದ್ವಿ, ಪೂಜೆ ಮಾಡ್ತೀವಿ ಇಷ್ಟು ಹೇಳ್ತಿದ್ರು. ಇದ್ರ ಬಗ್ಗೆ ಆಳವಾಗಿ ಗೊತ್ತಾಗಿದ್ದು ಈಗ ಸ್ವಲ್ಪ ಸ್ವಲ್ಪ ದಿನಗಳಲ್ಲಿ ನಮಗೂ ಈಗ ಒಂದು 10-15 ವರ್ಷದಿಂದ ಈಚೆಗೆ ನಮ್ಗೆ ಗೊತ್ತಿರೋರು ಇದ್ರ ಬಗ್ಗೆ ನಿಮ್ಗೆ ಇದು ಈ ಥರ ಇದು ಈ ಥರ ಅಂತ ನಮಗೂ ಒಂದು ಸ್ವಲ್ಪ ಅಲ್ಪ ಸ್ವಲ್ಪ ಹೇಳ್ಕೊಟ್ಟವ್ರು ಅವರು.
ಈಗ ನಿಮ್ಗೆ ಏನು ಅನಿಸ್ತದೆ ಇದೆಲ್ಲ ನೋಡಿ?
ಇದೆಲ್ಲ ನೋಡ್ರೆ ನಮ್ಗೆ ಖುಷಿ ಅನಿಸುತ್ತೆ. ಇದನ್ನ ಜೀರ್ಣೋದ್ಧಾರ ಮಾಡಿ ಇಂಪ್ರೂವ್ ಮಾಡಬೇಕು ಇನ್ನಷ್ಟು. ನಾವು ಈಗ ನಮ್ಮ ತಲೆಗೆ ಹಿರೀಕರು ಇಷ್ಟು ಉಳಿಸ್ಕೊಟ್ಟವ್ರೆ, ನಮ್ಮ ಮಕ್ಳ ತಲೆ ಮುಂದಲ್ ತಲೆಮಾರುಗಳಿಗೆ ಇನ್ನೊಂದಷ್ಟು ಜೋಡಿಸಿ ಇದ್ರ ಬಗ್ಗೆ ಒಂದು ದೊಡ್ಡದಾಗಿ ಒಂದು ಆರ್ಟಿಕಲ್ ಮಾಡಿ ಏನಾದ್ರು ಒಂದು ಬೋರ್ಡ್ ಗೀಡ್ ಹಾಕಿ ಇದು ಹೆಂಗೆ ಬಂತು ಏನು ಅಂತೇಳಿ ನಾವೊಂದಷ್ಟು ವಿಚಾರಗಳು ತಿಳ್ಕೊಂಡು ನಮಗೆ ಗೊತ್ತಿರೋಂಥ ವಿಚಾರಗಳನ್ನ ಹಾಕಿ ಮುಂದಿನ ತಲೆಮಾರು ಬಂದವರು ಹೋದ್ರೆ ಅಕ್ಕಪಕ್ಕ Mysuru ಅಂದರೆ ಯಾರಿಗೂ ಗೊತ್ತಿಲ್ಲ ಇಂಥ ಇತಿಹಾಸಗಳು, ಇದು ಗೊತ್ತುಪಡಿಸ್ಬೇಕು. ಹಿಂದೆ ಏನಿತ್ತು ಜೀವನ, ಹಿಂಗೆ ಹೆಂಗಿದ್ರು ಜನ ಜೀವನ ಹೆಂಗಿತ್ತು ಅದನ್ನು ಗೊತ್ತುಪಡಿಸ್ಬೇಕು ಅನ್ನೋ ಉದ್ದೇಶದಲ್ಲಿ ಇದನ್ನು ಒಂದು ಸ್ವಲ್ಪ ಕ್ಲೀನಾಗಿ ಜೋಡಿಸಿ ಪುನರ್ಜೀವನ ಮಾಡಬೇಕು ಅಂತೇಳಿ ನಾವು ಅಂದ್ಕೊಂಡಿದ್ದೀವಿ ಎಲ್ಲರೂ.